ನಮಸ್ಕಾರ ಸ್ನೇಹಿತರೆ, ನಾನು ವೆಂಕಟೇಶ್ ಅಂತ. ನಾನಿವತ್ತು ತಿಳಿಸ್ಕೊಡ್ತಿರೋ ಜಾಬ್ ಬಂದು part time job. So part time job ಅನ್ನೋ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ದುಡ್ಡು ಕಟ್ಟಂಗಿಲ್ಲ, ಇದು ಕಂಪ್ಲೀಟ್ಲಿ ಫ್ರೀ ಆಗಿದೆ. ಸೊ ನಾವು ತಿಳಿಸ್ಕೊಡೋ ಪ್ರತಿ ವಿಡಿಯೋದಲ್ಲೂ ಕೂಡ ಫ್ರೀ ಜಾಬ್ ಅಪ್ಡೇಟ್ಗಳನ್ನೇ ಕೊಡ್ತಾ ಇರ್ತೀವಿ. ಸೊ ಜಾಬ್ಗೋಸ್ಕರ ಯಾವುದೇ ಕಾರಣಕ್ಕೂ ಎಲ್ಲೂ ಕೂಡ ಯಾರಿಗೂ ಕೂಡ ಒಂದು ರೂಪಾಯಿಯೂ ಕೂಡ ಕೊಡೋಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ಉಚಿತವಾಗಿ ಎಲ್ಲಿರುತ್ತೋ ಅಲ್ಲಿ ಮಾತ್ರ ಜಾಯ್ನ್ ಆಗಿ ಅಂತ ಹೇಳ್ತೀನಿ. ನಾವು ತಿಳಿಸ್ಕೊಡೋದು ಅಷ್ಟೇ, ಡೈಲಿ ವಿಡಿಯೋ ಮಾಡ್ತೀವಿ, ಡೈಲಿ ಫ್ರೀ ಜಾಬ್ ಅಪ್ಡೇಟ್ಸ್ಗಳೇ ನಾವು ತಿಳಿಸ್ಕೊಡೋದು. ಯಾವುದು ಕೂಡ ಒಂದು ರೂಪಾಯಿ ಕಟ್ಟೋ ಅಂಥದ್ದು ಯಾವ ಜಾಬ್ನು ಕೂಡ ತಿಳಿಸ್ಕೊಡೋದಿಲ್ಲ. ಸೊ ಆದಷ್ಟು ನೀವು ಜಾಬ್ ಸೇರ್ಕೋಬೇಕಾದ್ರೆ ಹುಷಾರಾಗಿರಿ ಅಂತ ಹೇಳ್ತೀನಿ. ಸೊ ನಮ್ಮ ವಿಡಿಯೋಸ್ಗಳು ನೀವು ನೋಡಿದ್ದೀರಾ ಅಂದರೆ ನಿಮಗೆ ಗೊತ್ತೇ ಇರುತ್ತೆ. ಸೊ ನಾವು ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಫ್ರೀ ಜಾಬ್ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತಾ ಇರ್ತೀವಿ. ಸೊ ಯಾವ ಒಂದು part time job ಅಂತ ತಿಳಿಸ್ಕೊಡ್ತೀನಿ ಈ ವಿಡಿಯೋದಲ್ಲಿ. ಅದಕ್ಕೂ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡ್ಕೊಳ್ಳಿ, ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದೇ ರೀತಿ ಫ್ರೀ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ಯಾವ ಒಂದು part time job ಅಪ್ಪ ಅಂತ ನೋಡೋದಾದ್ರೆ ಪಿಕ್ಕರ್ ಪ್ಯಾಕರ್ ಕೆಲಸ ಖಾಲಿ ಇದೆ. ಸೊ ಈ ಒಂದು ಪಿಕ್ಕರ್ ಪ್ಯಾಕರ್ಗೆ ಬರೀ ಹುಡುಗರು ಮಾತ್ರ ಬೇಕಾಗಿದ್ದಾರೆ. ಡ್ಯೂಟಿ ಅವರ್ಸ್ ನೋಡೋದಾದ್ರೆ 6 ಅವರ್ಸ್ ಡ್ಯೂಟಿ ಇರುತ್ತೆ. ಸೊ ಇನ್ನು ಸ್ಯಾಲರಿ ವಿಚಾರಕ್ಕೆ ನೋಡೋದಾದ್ರೆ ನಿಮಗೆ 9000 ಸ್ಯಾಲರಿ ಕೊಡ್ತಾ ಇದ್ದಾರೆ. ಜೊತೆಗೆ PF, ESI ಮತ್ತೆ OT ಕೂಡ ಇದೆ. ಇನ್ನು ಈ ಒಂದು ಜಾಬ್ಗೆ ಸೇರ್ಕೋಬೇಕು ಅಂದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ ಏನಪ್ಪಾ ಇರಬೇಕು ಅಂದ್ರೆ SSLC pass ಅಥವಾ ಫೇಲ್ ಆಗಿದ್ರು ನಡೆಯುತ್ತೆ. ಇನ್ನು ಈ ಒಂದು ಜಾಬ್ ಬಂದು ಬೆಂಗಳೂರಿನ ಇಂದಿರಾನಗರಲ್ಲಿ ಅವೈಲೇಬಲ್ ಇದೆ. ಹೆಚ್ಚಿನ ಡೀಟೇಲ್ಸ್ಗಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ Contact number ಕೊಟ್ಟಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಸೊ ಅದೇ ರೀತಿ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ಯಾರಿಗೆ ಈ ಒಂದು ಜಾಬ್ ಅಗತ್ಯ ಇರುತ್ತೋ ಅಂಥವ್ರಿಗೆ ಶೇರ್ ಮಾಡಿ. ಕೆಲವರಿಗೆ ಜಾಬ್ ಆಲ್ರೆಡಿ ಸಿಕ್ಕಿರುತ್ತೆ, ಬಟ್ ಆದ್ರೂ ಈ ವಿಡಿಯೋ ನೋಡ್ತಾ ಇರ್ತೀರ. ಸೊ ಆ ಥರ ಏನಾದ್ರು ವಿಡಿಯೋ ನೋಡ್ತಾ ಇತ್ತು ಅಂದ್ರೆ ಜಾಬ್ಗೆ ಯಾರ ಅವಶ್ಯಕತೆ ಇದೆಯೋ ಸೊ ಅವರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ. ಜೊತೆಗೆ ಬೆಂಗಳೂರು ನಿಯರ್ ಬೈ ಯಾರ್ಯಾರೆಲ್ಲ ಇದ್ದಾರೋ ಅಂಥವ್ರಿಗೂ ಕೂಡ ಈ ಒಂದು ವಿಡಿಯೋನ ಆದಷ್ಟು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಹೆಚ್ಚು ಈ ರೀತಿ ಫ್ರೀ ಜಾಬ್ ಅಪ್ಡೇಟ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.